ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಸ್ಗೆ ಆತ್ಮೀಯ ಸ್ವಾಗತ. ಚೈತ್ರ ಮಾಸ ಬಂತು ಅಂತಂದರೆ ಪ್ರಕೃತಿಯಲ್ಲಿ ಸಾಕಷ್ಟು ಬದಲಾವಣೆ ಇದೆ. ಹಾಗೆ ಚೈತ್ರ ಮಾಸ ಇರುವಂಥದ್ದು ಏಪ್ರಿಲ್ ಏಪ್ರಿಲ್ ಒಂದನೇ ತಾರೀಕು ಅಂದರೆ ಇವತ್ತಿನಿಂದ ಹಣಕಾಸಿನ ವಿಚಾರದಲ್ಲೂ ಸಾಕಷ್ಟು ಬದಲಾವಣೆಯಾಗಿದೆ. ಅಂದರೆ ಹೊಸ ಹೊಸ ಲೆಕ್ಕ ಇಡಬೇಕಾಗಿದೆ. ಬೇಸಿಗೆ ಬಂತು ಅಂತಂದರೆ ಬಿಸಿಲಿನ ಝಳ ಹೆಚ್ಚಾಗಿ ನೆತ್ತಿ ಸುಡೋದು ಗ್ಯಾರಂಟಿ ಅಲ್ವಾ? ಆದರೆ ಈ ಬೇಸಿಗೆಯ ಝಳದ ಜೊತೆಗೆ ಬೆಲೆ ಏರಿಕೆಯ ಝಳವೂ ಹೆಚ್ಚಾಗಿ ನಮ್ಮ ಜೇಬು ಸುಡಬಹುದು. ಇದೇನಿದು ಒಗಟೊಗಟಾಗಿ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ಬೋದು ನೀವು. ಹೌದು, ಇವತ್ತಿನ ನಮ್ಮ ವಿಡಿಯೋ ಎಲ್ಲೆಲ್ಲಿ ಯಾವ್ಯಾವ ಪದಾರ್ಥಗಳ ಬೆಲೆ ಏರಿಕೆಯಾಗಿದೆ ಅನ್ನೋದನ್ನು ತಿಳ್ಕೊಳ್ಳುವಂಥದ್ದು. ನೀವು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿದ್ರೆ ನಿಮ್ಮ ನಾಲ್ಗೆ ಸುಡೋದು ಗ್ಯಾರಂಟಿ. ಯಾಕಪ್ಪ ಅಂತಂದರೆ ಹಾಲಿನ ಬೆಲೆ ಜಾಸ್ತಿ ಆಗಿದೆ ಕಣ್ರಿ. ಬರೋಬ್ಬರಿ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಾಗೆ ಮೊಸರಿನ ಬೆಲೆ ಕೂಡ ಜಾಸ್ತಿ ಆಗಿದೆ. ನಂದಿನಿಯ ನೀಲಿ ಪ್ಯಾಕೆಟಿನ ಬೆಲೆ ಈಗ ನಲವತ್ತೆರಡು ರೂಪಾಯಿ ಇತ್ತು, ನಲವತ್ತಾರು ರೂಪಾಯಿ ಆಗಿದೆ. ಇನ್ನು ಇನ್ನೂರು ಗ್ರಾಂ ಮೊಸರಿನ ಪ್ಯಾಕೆಟ್ ಹನ್ನೆರಡರಿಂದ ಹದಿಮೂರು ರೂಪಾಯಿಗೆ ಜಂಪ್ ಆಗಿದೆ. ಅರ್ಧ ಲೀಟರ್ ಮೊಸರಿನ ಪ್ಯಾಕೆಟ್ ಇಪ್ಪತ್ತಾರು ರೂಪಾಯಿ ಇತ್ತು, ಈಗ ಇಪ್ಪತ್ತೆಂಟು ರೂಪಾಯಿ ಆಗಿದೆ. ಮಸಾಲ ಮಜ್ಜಿಗೆ ಈ ಬೇಸಿಗೆಯಲ್ಲಂತೂ ಪ್ರತಿಯೊಬ್ಬರೂ ತಗೊಂಡು ಕುಡಿಯುವಂಥದ್ದೇ. ಈ ಇನ್ನೂರು ಎಮ್ ಎಲ್ನ ಮಸಾಲ ಮಜ್ಜಿಗೆ ಒಂಬತ್ತು ರೂಪಾಯಿ ಇತ್ತು, ಈಗ ಹತ್ತು ರೂಪಾಯಿಗೆ ಏರಿಕೆ ಆಗಿದೆ. ಇದಿಷ್ಟೇ ಅಲ್ಲ, ಹಾಲಿನ ಬೇರೆ ಬೇರೆ ಉತ್ಪನ್ನಗಳಾಗಿರುವಂತಹ ಬೆಣ್ಣೆ, ಪನೀರ್, ಚೀಸು, ತುಪ್ಪ ಇವುಗಳ ಬೆಲೆನೂ ಜಾಸ್ತಿಯಾಗಿದೆ. ಇನ್ನು ಬೇಸಿಗೆ ಬಂತಪ್ಪ, ಫ್ಯಾಮಿಲಿ ಸಮೇತ ಎಲ್ಲಾದರೂ ಟ್ರಿಪ್ ಹೋಗೋಣ ಅಂಥೇಳಿ ಕಾರ್ ಹತ್ತಿ ನೀವೇನಾದರೂ ಹೋಗೋದಾಗಿದ್ರೆ ಅಲ್ಲೂ ಕೂಡ ನಿಮ್ಮ ಜೇಬ್ ಸುಡುತ್ತೆ. ಯಾಕೆ ಅಂತಂದರೆ ಟೋಲ್ ಶುಲ್ಕ ಶೇಕಡ ಐದರಷ್ಟು ಹೆಚ್ಚಾಗಿದೆ. ಹೌದು, ಏಪ್ರಿಲ್ ಒಂದನೇ ತಾರೀಕಿನಿಂದ ರಾಜ್ಯದಲ್ಲಿರುವಂಥ ಮೈಸೂರು ಬೆಂಗಳೂರು ರಸ್ತೆ, ಬೆಂಗಳೂರು ತಿರುಪತಿ ಹೈವೇ ಮತ್ತು ಬೆಂಗಳೂರು ಹೈದರಾಬಾದ್ ರಸ್ತೆ, ಬೆಂಗಳೂರು ಮಂಗಳೂರು ಮತ್ತು ಬೆಂಗಳೂರು ಹುಬ್ಬಳ್ಳಿ ಬೆಳಗಾವಿ ಈ ಎಲ್ಲ ಹೈವೇಗಳ ಟೋಲ್ ದರ ಶೇಕಡ ಐದರಷ್ಟು ಏರಿಕೆ ಆಗಿದೆ. ಹಾಗಾಗಿ ಪ್ರವಾಸ ಕೂಡ ದುಬಾರಿ ಆಗಬಹುದು. ಆಮೇಲೆ ಬೇಸಿಗೆ ಹೆಚ್ಚಾಯಿತು ಅಂಥೇಳಿ ಮನೆಯಲ್ಲಿ ಯಾವತ್ತೂ ಫ್ಯಾನ್ ಓಡ್ತಾನೆ ಇರಬೇಕಲ್ವಾ, ಹಾಗೆ ಎ ಸಿ ಕೂಡ ಇರಲೇಬೇಕು. ಯಾಕೆಂತಂದರೆ ಬಿಸಿಲಿನ ಝಳ ಮತ್ತು ವಿಪರೀತ ಸೆಕೆ ಆಗುತ್ತೆ. ಹಾಗೇನಾದರೂ ನೀವು ಫ್ಯಾನ್ ಹಾಕ್ಕೊಂಡ್ರಿ ಇಡೀ ದಿನ ಅಂತಂದರೆ ನಿಮಗೆ ತಣ್ಣನೆಯ ಗಾಳಿಗಿಂತ ಬಿಸಿಯ ಅನುಭವ ಆಗೋದೇ ಹೆಚ್ಚು. ಯಾಕೆಂದರೆ ವಿದ್ಯುತ್ ದರ ಹೆಚ್ಚಾಗಿದೆ. ಪ್ರತಿ ಯೂನಿಟ್ಗೆ ಇಪ್ಪತ್ತಾರು ಪೈಸೆ ವಿದ್ಯುತ್ ದರ ಹೆಚ್ಚಾಗಿದೆ. ವಿದ್ಯುತ್ನ ಕಮರ್ಷಿಯಲ್ ಕನೆಕ್ಷನ್ ಸಹ ಪ್ರತಿ ಕಿಲೋವ್ಯಾಟ್ಗೆ ಹತ್ತು ರೂಪಾಯಿ ಹೆಚ್ಚಾಗಿದೆ. ಇನ್ನು ಕೆಲಸ ಸಿಕ್ಕಿದ್ದಾಯಿತು, ಹೊಸ ಕಾರು ವೆಹಿಕಲ್ ತಗೊಳ್ಳೋಣ ಅಂತ ಕನಸು ಕಾಣ್ತಾ ಇದ್ದವರಿಗೆ ಅಲ್ಲೂ ಕೂಡ ಬಿಸಿಯ ಕಾವು, ಅಂದರೆ ಬೆಲೆ ಏರಿಕೆಯ ಬಿಸಿಯ ಕಾವು ತಟ್ಟಿದೆ ಅಂತ ಹೇಳ್ಬೋದು. ಏಪ್ರಿಲ್ ಒಂದನೇ ತಾರೀಕಿಂದ ನೀವು ಖರೀದಿಸುವಂಥ ಇಪ್ಪತ್ತೈದು ಲಕ್ಷ ರೂಪಾಯಿಗೂ ಮೀರಿದಂತಹ ವಿದ್ಯುತ್ ಚಾಲಿತ ಕಾರ್ಗಳ ಒಂದು ತೆರಿಗೆ ಶೇಕಡ ಹತ್ತರಷ್ಟು ಹೆಚ್ಚಾಗಿದೆ. ಹತ್ತು ಲಕ್ಷ ರೂಪಾಯಿವರೆಗಿನ ಕಾರ್ಗಳ ತೆರಿಗೆ ಶೇಕಡ ಐದರಷ್ಟು ಹೆಚ್ಚಾಗಿದೆ. ಹಾಗೆ ಇದು ಎಲೆಕ್ಟ್ರಿಕ್ ವೆಹಿಕಲ್ಗೆ ಸಂಬಂಧಿಸಿರುವಂಥದ್ದು. ಹಾಗೆ ಮಾರುತಿ, ಟಾಟಾ, ಹುಂಡೈ, ಮಹೀಂದ್ರಾ ಸೇರಿದ ಹಾಗೆ ಬೇರೆ ಬೇರೆ ಕಾರುಗಳೇನಿದೆಯಲ್ಲ, ಇದು ಪ್ರತಿ ಕಾರುಗಳ ಒಂದು ಪೆಟ್ರೋಲ್ ಅಥವಾ ಡೀಸೆಲ್ನ ಈ ಕಾರುಗಳ ದರ ಶೇಕಡ ನಾಲ್ಕರಷ್ಟು ಏರಿಕೆ ಆಗಿದೆ. ಈಗಂತೂ ಸಿಮ್ಗಳು ಈಸಿಯಾಗಿ ಸಿಗುತ್ತೆ ಮತ್ತು ಯಾರೊಬ್ಬರು ಒಂದೇ ನಂಬರ್ನ ಯೂಸ್ ಮಾಡೋದಿಲ್ಲ, ಎರಡು ಮೂರು ನಂಬರ್ಗಳನ್ನು ಪ್ರತಿಯೊಬ್ಬರು ಯೂಸ್ ಮಾಡ್ತಾರೆ. ಆದರೆ ಎರಡು ಮೂರು ನಂಬರ್ಗಳಿಗೂ ಕೂಡ ಅವರು ರೀಚಾರ್ಜ್ ಮಾಡೋದಿಲ್ಲ. ಪ್ರತಿಯೊಂದಕ್ಕೂ ಐನೂರು ಆರುನೂರು ರೂಪಾಯಿ ಯಾರು ಕಟ್ತಾರೆ ಅಂಥೇಳಿ ಯಾವುದೋ ಒಂದು ನಂಬರಿಗೆ ರೀಚಾರ್ಜ್ ಮಾಡದೆ ಹಾಗೇ ಬಿಟ್ಟಿರಬಹುದು. ಮತ್ತು ಅಂಥ ನಂಬರನ್ನು ಯು ಪಿ ಐಗೆ ಲಿಂಕ್ ಮಾಡಿರ್ಬೋದು. ಆ ರೀತಿಯ ನಂಬರ್ಗಳೇನಾದರೂ ಇದ್ದರೆ, ಅಂದರೆ ದೀರ್ಘ ಸಮಯದವರೆಗೂ ರೀಚಾರ್ಜ್ ಮಾಡದ ಮೊಬೈಲ್ ಸಂಖ್ಯೆ, ಬಳಸದ ಮೊಬೈಲ್ ಸಂಖ್ಯೆಗೆ ಏನಾದರೂ ನೀವು ಗೂಗಲ್ ಪೇ, ಫೋನ್ಪೇಗೆ ಲಿಂಕ್ ಮಾಡಿದರೆ ಅಂಥ ಒಂದು U P I I D ನಿಷ್ಕ್ರಿಯ ಆಗುತ್ತೆ. ಅಂದರೆ ನೀವು ಮೊಬೈಲ್ ಅಂಕಿಯನ್ನು ಬಳಸಿ ಅಂಥ ಯು ಪಿ ಐ I ಡಿನ ಯೂಸ್ ಮಾಡೋದಕ್ಕಾಗೋದಿಲ್ಲ. ಇದು ಕೂಡ ಒಂದು ಕಹಿ ಸುದ್ದಿ ಅಂತ ಹೇಳ್ಬೋದು. ಏನಪ್ಪ ಬರೀ ಕಹಿ ಸುದ್ದಿನೇ ಹೇಳ್ತಾರೆ ಅನ್ನೋದಾಗಿದ್ರೆ ಸಿಹಿ ಸುದ್ದಿ ಕೂಡ ಇದೆ ಕಣ್ರಿ. ಈಗಾಗಲೇ ಕೇಂದ್ರ ಬಜೆಟ್ ಮಂಜ ಮಂಡನೆಯಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ಏಪ್ರಿಲ್ ಒಂದನೇ ತಾರೀಕಿನಿಂದ ವಾರ್ಷಿಕ ಆದಾಯದ ಮಿತಿಯನ್ನು ಹೆಚ್ಚಳ ಮಾಡಲಾಗಿದೆ. ಹನ್ನೆರಡು ಲಕ್ಷದವರೆಗಿನ ಸಂಪಾದನೆಯನ್ನು ಅಥವಾ ಆದಾಯವನ್ನು ಯಾರು ತಗೊಳ್ತಾರೋ ಅಲ್ಲಿವರೆಗೂ ಕೂಡ ಯಾರು ತೆರಿಗೆ ಕಟ್ಟೋಷ್ಟಿಲ್ಲ. ಇದರ ಜೊತೆಗೆ ಎಪ್ಪತ್ತೈದು ಸಾವಿರ ರೂಪಾಯಿಯ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸೇರಿದ ಹಾಗೆ ಹನ್ನೆರಡು ಪಾಯಿಂಟ್ ಏಳು ಐದು ಲಕ್ಷದ ರೂಪಾಯಿವರೆಗೂ ಯಾರಿಗೆ ಸಂಬಳ ಬರುತ್ತೋ ಅವರೆಲ್ಲರೂ ಕೂಡ ಆದಾಯ ತೆರಿಗೆಯ ವಿನಾಯಿತಿಯನ್ನು ಪಡ್ಕೊಳ್ತಾರೆ. ಇದೊಂದು ಸಿಹಿ ಸುದ್ದಿ ಅಂತ ಹೇಳ್ಬಹುದು. ಇನ್ನೊಂದು ಸಿಹಿ ಸುದ್ದಿ ಇದೆ, ಅದೇನಪ್ಪಾ ಅಂತಂದ್ರೆ ಏಕೀಕೃತ ಪೆನ್ಷನ್ ಯೋಜನೆ ಜಾರಿಯಾಗ್ತಾ ಇದೆ. ಇದೇ ಏಪ್ರಿಲ್ ಒಂದನೇ ತಾರೀಕಿನಿಂದ ಕನಿಷ್ಠ ಇಪ್ಪತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವಂತಹ ಕೇಂದ್ರ ಸರ್ಕಾರಿ ನೌಕರರು ತಮ್ಮ ನಿವೃತ್ತಿಯ ನಂತರ ಶೇಕಡ ಐವತ್ತರಷ್ಟು ಪಿಂಚಣಿ ರೂಪದಲ್ಲಿ ವೇತನವನ್ನು ಪಡೀತಾರೆ. ಆದರೆ ಈ ಒಂದು ಐವತ್ತರಷ್ಟು ಪಿಂಚಣಿಯ ರೂಪದಲ್ಲಿ ಪಡೆಯುವಂತಹ ವೇತನ ಅವರು ಕೆಲಸ ಮಾಡಿರುವಂತಹ ಕೊನೆಯ ಹನ್ನೆರಡು ತಿಂಗಳ ಸಂಬಳದ ಸರಾಸರಿಯ ಐವತ್ತರಷ್ಟು ಇರುತ್ತೆ. ಅಂದರೆ ಒಂದು ಲಕ್ಷ ಸಂಬಳ ತಗೊಳ್ತಾ ಇದ್ರು ಅವರು ರಿಟೈರ್ ಆಗೋ ಹೊತ್ತಿಗೆ ಅಂತಂದರೆ ಆ ವರ್ಷದ ಸರಾಸರಿ ವೇತನ ಒಂದು ಲಕ್ಷ ಆಗಿದ್ರೆ ಐವತ್ತು ಸಾವಿರ ರೂಪಾಯಿಯಷ್ಟು ಪೆನ್ಷನ್ ನಿವೃತ್ತಿಯ ನಂತರ ಅವರಿಗೆ ಸಿಗುತ್ತೆ. ಇದು ಕೂಡ ಒಂದು ಶುಭ ಸುದ್ದಿ ಅಂತ ಹೇಳಬಹುದು. ಮತ್ತೊಂದು ಸಿಹಿ ಸುದ್ದಿ ಏನಪ್ಪಾ ಅಂತಂದ್ರೆ ಟಿ ಡಿ ಎಸ್ ಮಿತಿಯನ್ನ ಹೆಚ್ಚಳ ಮಾಡಿದೆ. ನಿಶ್ಚಿತ ಠೇವಣಿ ಅಂದರೆ ಎಫ್ ಡಿ ಮೇಲೆ ಇಟ್ಟಿರುವಂತಹ ಹಣದ ಮೇಲೆ ಟಿ ಡಿ ಎಸ್ ಮಿತಿ ಹೆಚ್ಚಳ ಮಾಡಲಾಗಿದೆ. ಅದರಲ್ಲೂ ಹಿರಿಯ ನಾಗರಿಕರಿಗೆ ಬಡ್ಡಿ ಆದಾಯದ ಮೇಲಿನ ಟಿ ಡಿ ಎಸ್ನ ಮಿತಿ ಒಂದು ಲಕ್ಷ ರೂಪಾಯಿಗೆ ಏರಿಕೆ ಆಗಿದೆ. ಈ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಕೆಲವು ವಿಷಯಗಳಲ್ಲಿ ಸಿಹಿ ಆದರೆ ಕೆಲವು ವಿಷಯಗಳಲ್ಲಿ ಕಹಿ ಸುದ್ದಿ ಕೂಡ ಇದೆ.
ಥೇಟ್ ನಮ್ಮ ಯುಗಾದಿಯ ಹಾಗೆ ಸಿಹಿ ಮತ್ತು ಕಹಿ ಎರಡರ ಹೂರಣ ಅಂತ ಹೇಳಬಹುದು. ಏನೇ ಆಗಲಿ, ಬೆಲೆ ಏರಿಕೆ ಅನ್ನುವಂಥದ್ದು ಸಾಮಾನ್ಯ ಜನರಿಗೆ ಒಂದು ಬರೆ ಇಟ್ಟ ಹಾಗೆ. ಯಾಕೆಂದರೆ ದಿನನಿತ್ಯ ಬಳಕೆ ಮಾಡುವಂತಹ ಪದಾರ್ಥಗಳ ಬೆಲೆ ಜಾಸ್ತಿ ಆದರೆ ಉಳಿಸೋದು ಹೇಗೆ? ಉಳಿಸ್ಲೇ ಇಲ್ಲ ಅಂತಂದರೆ ಮತ್ತದನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡೋದು ಹೇಗೆ? ಹಾಗಾಗಿ ಬೆಲೆ ಏರಿಕೆ ಅನ್ನುವಂಥದ್ದು ಒಂದು ರೀತಿಯ ಶಾಪ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ? ಏಪ್ರಿಲ್ ಒಂದರಿಂದ ಜಾರಿಯಾಗುವಂತಹ ಈ ಒಂದು ಬದಲಾವಣೆಗಳು, ಅದರ ಪರಿಣಾಮ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಸದಾ ನೋಡ್ತಾ ಇರಿ ನಮ್ಮ News Info Master Kannada ವಾಹಿನಿ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.